वदनं मधुरं नयनं मधुरं हसितं मधुरं।
ಮಿತ್ರರೇ, ಈ ಸಂಸ್ಥೆಯ ಮೂಲ ಪ್ರತಿಷ್ಠಾನದ ಮೂಲ ಆಶಯ ಏನಿತ್ತು ಅಂದರೆ, ಕನ್ನಡ ನಾಡಿನ ಸಾಹಿತ್ಯ, ಸಂಸ್ಕೃತಿ, ಕಲಾ ಕ್ಷೇತ್ರದಲ್ಲಿ ಸಂಸ್ಕೃತಿ ಸಂಗಮ ಪ್ರತಿಷ್ಠಾನದಿಂದ ಜಾನಪದ ಸಾಹಿತ್ಯ, ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಸಂಗೀತ, ನೃತ್ಯ ಮತ್ತು ಸಾಂಸ್ಕೃತಿಕ ಸಂಘಟನೆ ಈ ಕ್ಷೇತ್ರಗಳಲ್ಲಿನ ಸಾಧಕರುಗಳಿಗೆ ನಾವು ಸಂಸ್ಕೃತಿ ಸಂಗಮ ಪ್ರಶಸ್ತಿಯನ್ನು ನೀಡುವ ಒಂದು ಸಂಪ್ರದಾಯವನ್ನು ಒಂದು ಬಹಳ ಒಂದು ಪವಿತ್ರವಾದ ಕಾರ್ಯ ಅಂತ ಭಾವಿಸಿ ನಿಷ್ಠೆಯಿಂದ ಮಾಡ್ತಾ ಬಂದಿದ್ದೇವೆ. ಚಟುವಟಿಕೆಗಳ ಮೂಲಕ ಬಹಳ ವಿಶಿಷ್ಟ ಸಾಧನೆಯನ್ನು ಜಾನಪದ ಕ್ಷೇತ್ರದಲ್ಲಿ ಮಾಡಿರುವಂಥ ಒಂದು ಸಂಸ್ಥೆ ಜಾನಪದ ಲೋಕ ಮತ್ತು ಪರಿಷತ್ತು. ಹಿರಿಯ I A S ಅಧಿಕಾರಿಯಾಗಿದ್ದಂಥ, ಸಾಹಿತಿಗಳಾಗಿದ್ದಂಥ ಎಚ್ ಎಲ್ ನಾಗೇಗೌಡರವರು ಸ್ಥಾಪನೆ ಮಾಡಿದಂಥ ಜಾನಪದ ಲೋಕದಲ್ಲಿ ಅನೇಕ ಸೃಜನಶೀಲ ಚಟುವಟಿಕೆ ನಡೀತಾ ಇವೆ, ಸಂರಕ್ಷಣೆ ಆಗ್ತಾ ಇದೆ ಜಾನಪದ ಕಲೆಗಳ ಸಂರಕ್ಷಣೆ. ಹಾಗಾಗಿ ಕರ್ನಾಟಕ ಜಾನಪದ ಪರಿಷತ್ತಿಗೆ ಜಾನಪದ ಕ್ಷೇತ್ರದ ಪುರಸ್ಕಾರ, ವಚನ ಸಾಹಿತ್ಯಕ್ಕೆ ನಮ್ಮ ಡಾಕ್ಟರ್ ರಂಜಾನ್ ದರ್ಗಾ ಅವರು, ಅವರು ಮೂಲತಃ ಪತ್ರಕರ್ತರು, ವಿಶೇಷವಾಗಿ ಶರಣ ಸಾಹಿತ್ಯಕ್ಕೆ ಅನೇಕ ಕೊಡುಗೆಗಳನ್ನು ತಮ್ಮ ಮೌಲಿಕ ಕೃತಿಗಳ ಮೂಲಕ ಕೊಟ್ಟಿದ್ದಾರೆ, ಅವರಿಗೆ ನಾವು ಕೊಡ್ತಾ ಇದ್ದೇವೆ. ಮತ್ತು ವಚನ ದಾಸ ಸಾಹಿತ್ಯಕ್ಕೆ ಕಾಟ ಚಿಕ್ಕಣ್ಣವರು, ಪ್ರಸ್ತುತ ಸ ಸಂತ ಕವಿ ಕನಕದಾಸ ಮತ್ತು ತತ್ವಪದಕಾರರ ಅಧ್ಯಯನ ಕೇಂದ್ರದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಸ್ವತಃ ಸಾಹಿತಿಗಳಾಗಿದ್ದಾರೆ, ದಾಸ ಸಾಹಿತ್ಯಕ್ಕೆ ವಿಶಿಷ್ಟ ಸಾಧನೆ ಮಾಡಿದ್ದಾರೆ. ದಿವ್ಯ ಸಾನ್ನಿಧ್ಯವನ್ನ ಸುತ್ತೂರು ಮಠದ ಪರಮ ಪೂಜ್ಯ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ವಹಿಸಲಿದ್ದಾರೆ. ಪ್ರಶಸ್ತಿಯನ್ನ ಪ್ರದಾನ ಮಾಡಲಿಕ್ಕೆ ಮಾಜಿ ಮುಖ್ಯಮಂತ್ರಿಗಳು, ಪ್ರಸ್ತುತ ಲೋಕಸಭಾ ಸದಸ್ಯರಾದ ಹಿರಿಯರಾದ ಸನ್ಮಾನ್ ಸನ್ಮಾನ್ಯ ಬಸವರಾಜ ಎಸ್ ಬೊಮ್ಮಾಯಿಯವರು ಆಗಮಿಸಲಿದ್ದಾರೆ. ಸಮಾರಂಭವನ್ನು ಉದ್ಘಾಟನೆ ಮಾಡಿ ಈ ಸಂಸ್ಕೃತಿ ಸಂಗಮ ಪುರಸ್ಕೃತರ ಪರಿಚಯದ ಕೈಪಿಡಿಯನ್ನ ವಿಶೇಷ ಸಂಚಿಕೆಯನ್ನು ಬಿಡುಗಡೆ ಮಾಡಲಿಕ್ಕೆ ಸನ್ಮಾನ್ಯ ಗೃಹ ಸಚಿವರು, ಆತ್ಮೀಯರಾದಂಥ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಆಗಮಿಸಲಿದ್ದಾರೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ಹಿರಿಯ ಸಾಹಿತಿಗಳಾದ ಸನ್ಮಾನ್ಯ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆಯವರು ಅಧ್ಯಕ್ಷತೆ ವಹಿಸಿಕೊಳ್ಳಲಿದ್ದಾರೆ ಮತ್ತು ಆಶಯ ಭಾಷಣವನ್ನ, ಸ್ವಾಗತ ಭಾಷಣವನ್ನ ಮಾಡಲಿದ್ದೇನೆ. ಈ ಪ್ರಶಸ್ತಿ ತಲಾ ಹತ್ತು ಸಾವಿರ ರೂಗಳ ನಗದು ಬಹುಮಾನವನ್ನು ಒಳಗೊಂಡಿರುತ್ತೆ. ಆಕರ್ಷಕವಾದಂಥ ಸರಸ್ವತಿಯ ಒಂದು ಕಂಚಿನ ವಿಗ್ರಹ, ಫಲತಾಂಬೂಲಗಳು, ಈ ರೀತಿಯ ಗೌರವ ಸಮರ್ಪಣೆಯನ್ನ ಎಲ್ಲ ಪುರಸ್ಕೃತರಿಗೆ ನಾವು ಮಾಡ್ತೇವೆ.
वदनं मधुरं नयनं मधुरं हसितं मधुरं हृदय।